ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಹುರುಳಿ ಕಾಳಿನ ಪಲ್ಯ. ಮೊಳಕೆ ಬರಿಸಿದಂಥ ಹುರುಳಿ ಕಾಳಿನ ಪಲ್ಯ. ಹುರುಳಿ ತಿಂದವನು ಕುದುರೆ ಥರ ಓಡ್ತಾನಂತೆ, ಅಷ್ಟೊಂದು ಶಕ್ತಿ ಇರುವಂತಹ ಈ ಕಾಳಿನ ಪಲ್ಯ ಇದು. ಅದಕ್ಕೆ ಇಂಗ್ಲೀಷ್ನಲ್ಲಿ ಇದಕ್ಕೆ ಹಾರ್ಸ್ ಗ್ರಾಮ್ ಅಂತ ಕೂಡ ಕರೀತಾರೆ. ನಾನಿಲ್ಲಿ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು 1.5 ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ದೀನಿ, ನೀವು ಸ್ವಲ್ಪ ಎಣ್ಣೆ ಕೂಡ ಕಡಿಮೆ ಹಾಕ್ಕೊಳ್ಳಿ. ಇವಾಗ ನೋಡಿ, ಒಂದು ಟೊಮೆಟೊ ನಾನು ಏನು ಮಾಡ್ತಾಯಿದ್ದೀನಿ, ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಅರಿಶಿಣ ಪುಡಿ ಮತ್ತು ಜಿಂಜರ್ ಗಾರ್ಲಿಕ್ ಮತ್ತು ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿಯನ್ನು ನಾನು ಫ್ರೈ ಮಾಡಿಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಆ ಕಾಳಿನ ಕ್ವಾಂಟಿಟಿ ಎಷ್ಟಿದೆಯೋ ಅಷ್ಟರ ಮೇಲೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಆ ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಇವಾಗ ಮೊಳಕೆ ಬರಿಸಿದಂತಹ ಹುರುಳಿಕಾಳನ್ನು ಹಾಕ್ಕೊಳ್ಳೋಣ. ನೋಡ್ತಾ ಇದ್ದೀರಾ, ಇದನ್ನು ಒಂದೆರಡು ಸರ್ತಿ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಪಲ್ಯ ಭಾರಿ ಟೇಸ್ಟ್ ಆಗುತ್ತೆ. ರೊಟ್ಟಿ ಚಪಾತಿಗೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತಿನ್ನಲು ಕೂಡ ಬರೀ ಹಾಗೇ ಒಂದು ಬಟ್ಲದಲ್ಲಿ ಹಾಕ್ಕೊಂಡು ಕೂಡ ಈ ಪಲ್ಯವನ್ನು ತಿನ್ಬೋದು, ಅಷ್ಟೊಂದು ಟೇಸ್ಟ್ ಆಗಿರುತ್ತೆ ಪಲ್ಯ. ನೋಡಿ, ಇವಾಗ ಇದರ ಮೇಲೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ವಯಸ್ಸಾದವರಿದ್ದರೆ ಇದನ್ನು ಏನು ಮಾಡ್ತಾಯಿದ್ದೀವಿ ಇದೇ ಪ್ರೊಸೀಜರ್ನ ಕುಕ್ಕರ್ನಲ್ಲಿ ಮಾಡಿ ಒಂದು ಸ್ವಲ್ಪ ನೀರು ಹಾಕಿ ಒಂದೆರಡು ವಿಸಲನ್ನು ಹೊಡೆಸ್ಕೋಬೋದು. ಹಾಗೇನಿಲ್ಲಪ್ಪ, ವಯಸ್ಸಿನವರೇ ಇದ್ದಾರೆ ಎಲ್ಲರೂ ಅಂತ ಹೇಳಿದರೆ ಒಂದು ಸ್ವಲ್ಪ ಇಲ್ಲೇ ನೀರು ಹಾಕಿಬಿಟ್ಟು ಇದೇ ಪ್ಯಾನಿಗೆ ನೀರು ಹಾಕಿ ಬೇಯಿಸ್ಕೋಬೋದು. ಆದರೆ ಬೇಗ ಮೆತ್ತಗೆ ಹಾಕಬೇಕು ಅಂದರೆ ಮಾತ್ರ ಕುಕ್ಕರ್ನಲ್ಲಿ ಹಾಕೋಬೋದು. ಬೇಡ ಇದೇ ರೀತಿಯೊಳಗೆ ಬೇಯಿಸ್ಕೋತೇನೆಂದರೆ ಇದೇ ರೀತಿನಾಗಿಯೂ ಕೂಡ ನಾವೇನು ಮಾಡ್ಬೋದು, ಬೇಯಿಸ್ಕೋಬೋದು. ಹುರುಳಿಕಾಳನ್ನು ಬಹಳ ಒಂದು ಶಕ್ತಿಯುತವಾದಂತಹ ಆಹಾರ ಇದೆ. ಇದನ್ನು ಹುರಿದ್ಬಿಟ್ಟು ಹಾಗೆ ಕಾಳನ್ನು ಅದನ್ನು ಅಂಬ್ಲಿ ಕೂಡ ಮಾಡ್ಕೊಂಡು ಕುಡಿತಾರೆ, ಬಹಳ ಶಕ್ತಿ ಅಂತ ಹೇಳ್ಕೊಂಡು ಈ ಹುರುಳಿಯನ್ನು ನಾನಿಲ್ಲಿ ಪಲ್ಯ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೋಡಿ, ನೀರಿನ ಒಂದು ಕ್ವಾಂಟಿಟಿ ಕಡಿಮೆ ಆಗ್ತಾ ಇದೆ. ತೀರಾನೂ ನೀರಿಲ್ಲದೆ ಬಹಳ ಉದುರು ಹಾಗೆ ಮಾಡಿದ್ರೂ ಕೂಡ ಸರಿ ಹೋಗೋದಿಲ್ಲ. ಸ್ವಲ್ಪ ಪ್ರಮಾಣದಾಗ ಬೆಂದಿದೆ ಅಂತಂದರೆ ಸ್ವಲ್ಪ ನೀರು ಇರಬೇಕಾಗತ್ತೆ. ಇವಾಗ ನೋಡಿ, ಪಲ್ಯ ರೆಡಿಯಾಗಿದೆ, ಬಿಸಿ ಬಿಸಿಯಾದಂಥ ಪಲ್ಯ. ನೀವು ಕೂಡ ಒಮ್ಮೆ ಈ ಥರ ಪಲ್ಯವನ್ನು ಮಾಡಿ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.